ಓಂ ಛಟ್ ಸ್ವಾಹ, ಓಂ ಫಟ್ ಸ್ವಾಹ.
ಎಲ್ಲದಿಯ ಯಪ್ಪ, ನಮ್ಮನ್ನು ಉದ್ಧಾರ ಮಾಡವ. ಯಜ್ಜ, ನಾ ಇವತ್ತ ಬರೋದು ಒಂದು ನಿಮಿಷ ಲೇಟ್ ಆಗ್ಬಿಟ್ಟಿತ್ತಂದ್ರ ನನ್ನ ಮಗಳು ಎಂತ ದೊಡ್ಡ ಅನರ್ಥ ಮಾಡ್ತಿದ್ಲ ಯಪ್ಪ.
ನೀನು ಮೊದ್ಲು ಅಳದನ ನಿಲ್ಸು, ಮೂರ್ಖ ಹೆಂಗಸು.
ಯಜ್ಜ, ನನಗ ಹಳೇದ್ ಬಿಟ್ಟು ಬೇರೆ ಏನು ಉಳ್ದಿಲ್ಲ ಯಪ್ಪ, ನೀನ ದಾರಿ ತೋರಿಸ್ಬೇಕ.
ತಂತ್ರ ಮಾಡಿ ಅಂತ್ರ ಕೊಟ್ಟೇನಿ, ಇನ್ನು ಏನು ದಾರಿ ತೋರಿಸ್ಬೇಕ?
ಯಜ್ಜ, ಆ ಮನ್ಯಾಗ ದೆವ್ವ ಇರೋದು ನನಗ ಗುರ್ತಿದ್ದಿದ್ದಿಲ್ಲ. ನೀ ಹೇಳಿಂದ ಗುರ್ತಾಗಿ ಎಲ್ಲಾನು ದಿಗ್ಬಂಧನ ಮಾಡಿ ತಾಯಿ ಮಗಳಿಗೆ ಏನು ಆಗ್ಲಾರ್ದಂಗ ಎಲ್ಲ ವ್ಯವಸ್ಥೆ ಮಾಡಿ ಅಂತ್ರ ಮಾಡಿ ತಂತ್ರ ಮಾಡಿ ಕಟ್ಕೊಂಡೇವೆ ಯಪ್ಪ. ಹ್ಮ್ ಇವ್ರ ಹತ್ರ ಹೋಗಾಕ ಇವನ ಅಂತ್ರನು ನನ್ನ ತಡೆ ಕುಂತತಿ. ನನ್ನ ಅಣ್ಣಗ ಒಂದ್ ಮಗ, ನನ್ನ ಅಣ್ಣನ ಮಗಗ ನನ್ನ ಮಗಳನ್ನ ಕೊಡ್ಬೇಕಂತೇಳಿ ಬಹಳಷ್ಟು ಪ್ರಯತ್ನ ಮಾಡಿದ್ರು. ಬಹಳ ವರ್ಷ ನನಗ ಮಕ್ಕಳಾಗ್ಲಿಲ್ಲ. ಆದ್ರೂ ತವ್ರ ಮನಿ ಆಸ್ತಿ ಹೊರಗಿನಕಿ ಬಂದು ಅನುಭವಿಸ್ಬೇಕಾಕತ್ತೆ ಅಂತ ಹೇಳಿ ಸಣ್ಣ ವಯಸ್ಸಿನ ಮಗಳನ್ನ ಕೊಡಾಕ ಬಂದ್ರ ನಮ್ಮ ಅಣ್ಣ ಅಣ್ಣನ ಮಗ ನನಗ ಹೆಂಗ್ ಬೇಕಂಗ ಮಾತಾಡಿ ನನ್ನ ಮಗಳನ್ನ ಧಿಕ್ಕರಿಸಿದ್ರ. ಹೊರಗಿನ ಕನ್ಯೆ ತಂದು ಮಗಗ ಲಗ್ನ ಮಾಡಿ ಮೂರು ವರ್ಷದ ಒಳಗ ಇಬ್ರು ಗಂಡ ಹೆಂಡತಿ ಹರ ಹರ ಶಿವ ಶಿವ ಆದ್ರ. ಆದ್ರ ಮನಿ ಹೆಣ್ಣು ಮಗಳ ನನ್ನ ಮನಸ್ಸು ನೂಸಿದ್ದಕ್ಕ ಆ ದೇವ್ರು ಅಷ್ಟು ಸರಳ ಅವ್ರನ್ನ ಚಂದಿರಾಕ ಬಿಡ್ಲಿಲ್ಲ. ಮದುವೆಯಾಗಿ ಎರಡು ಮಕ್ಕಳು ಹುಟ್ಟಿದ ಕೂಡ್ಲೆ ಆಕಿನೂ ಹರ ಹರ ಶಿವ ಶಿವ ಆದ್ಲ. ಇಂಥ ಪರಿಸ್ಥಿತಿಯೊಳಗ ಸ್ವಾದ್ರತ್ಯಾಗಿ ಇವನ ಕಷ್ಟಕ್ಕ ಸುಖಕ್ಕ ನಾ ಆಗಬೇಕಂತ ನನ್ನ ಬಾಳೆ ಬಿಟ್ಟು ಇವನ ಬಾಳೆ ಬಂದು ನೋಡಾಕ್ ಕುಂತಾನಿ. ಇಲ್ಲಿ ಬಂದಿಂದ ಗುರ್ತಾಗಿದ್ದು ಅವನ ಹೆಂಡತಿ ಗಾಳಿ ಆಗ್ಯಾಳ ಅಂತ. ಅದಕ್ಕ ಎಲ್ಲಾ ಪರಿಹಾರ ಮಾಡ್ಕೊಂಡು ನನ್ನ ಮಗಳನ್ನ ರಾಜನಗೌಡಗ ಮದ್ವಿ ಮಾಡಿ ಕೊಡ್ಬೇಕಂತೇಳಿ ಎಷ್ಟೊಂದು ಪ್ರಯತ್ನ ಪಟ್ರು ಎಲ್ಲಾ ಪ್ರಯತ್ನ ವಿಫಲ ಆಗಾಕುಂತಾವು. ಅಂತದ್ರೊಳಗ ನನ್ನ ಮಗಳು ಅಂತ್ರ ತೆಗಿತೀನಿ ಅಂತ್ರ ತೆಗಿತೀನಿ ಅಂತ ಒಂದ ಹಠ. ಸ್ವಾಮೀಜಿ, ನನಗೆ ಯಾವ ದಾರಿ ಕಾಣುವಲ್ದು, ದಯಮಾಡಿ ನೀವ ಒಂದು ದಾರಿ ಹುಡುಕಿ ಕೊಡ್ರಿ. ನನ್ನ ಮಗಳ ಅಂತ್ರ ತೆಗೆದು ಎಲ್ಲಿ ಏನಾರ ಹೆಚ್ಚು ಕಡಿಮೆ ಆಕೇತೋ ಏನೋ ಅನ್ನೋ ಚಿಂತೆ ಬೇರೆ ಕಾಡಾಕುಂತತಿ.
ನೋಡ್ತಾಯಿ, ಗಾಳಿಯಿಂದ ಮುಕ್ತಿ ಬೇಕಂದಿ, ಅದಕ್ಕ ತಂತ್ರದಿಂದ ಅಂತ್ರ ಮಾಡಿ ಕೊಟ್ಟೇನಿ. ಯಾರ್ದ ನ್ಯಾಯ ಯಾರ್ದ ಅನ್ಯಾಯ ನನಗಂತೂ ಗುರ್ತಿಲ್ಲ. ಇಷ್ಟ್ರ ಮೇಲೆ ನಿನ್ನ ಮಗಳು ಅಂತ್ರ ತೆಗೆದು ಬಗಿತಾಳಂದ್ರ ಅಕ್ಕಿ ಹಣೆ ಬರ. ನಾಳೆ ಅಕ್ಕಿ ಜೀವಕ್ಕೆ ಏನಾದ್ರೂ ಆಗ್ಬಹುದು, ನನಗ್ ಮಾತ್ರ ಏನೂ ಗುರ್ತಿಲ್ಲ. ನಿನ್ನ ಮಗಳ ಹದಬಸ್ನ್ಯಾಗ ನೀನ್ ಇಟ್ಕೋಬೇಕು. ಪರಿಹಾರ ಕೊಡೋದು ಒಂದೇ ನನ್ನ ಕೆಲಸ, ಅದನ್ನ ಸರಿಯಾದ ಕಾರ್ಯರೂಪಕ್ಕ ತರೋದು ನಿಮಗ್ ಬಿಟ್ಟಿದ್ದ. ಅದಕ್ಕ ಇಲ್ಲಿ ಬರೋ ಬದ್ಲಿ ನಿನ್ನ ಮಗಳಿಗೆ ಹೋಗಿ ಸರಿಯಾಗಿ ಬುದ್ಧಿ ಹೇಳ.
ಇವನ ಸಿದ್ಧಿ ಯೋಗದಿಂದ ಕೊಟ್ಟಿದ್ದಂತ ಆ ಅಂತ್ರ ಇವ್ರು ಕಟ್ಕೊಂಡಿದ್ದಕ್ಕ ಇವ್ರ ಹತ್ರ ನನಗ ಸುಳ್ಯಾಕಾಗ್ವಲ್ದ. ಏನಾರ ಆಗ್ಲಿ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳಬೇಕ. ಯಪ್ಪ, ಹಂಗ ಅನ್ಬೇಡ್ರಿ. ಇರ ಒಂದ ಮಗಳು, ಇರದೊಂದು ಅಣ್ಣನ ಮಗ, ಎರಡು ಮಂದಿಗೆ ಮದ್ವೆ ಮಾಡಿ ಆತಿನ ಹೊರ ಹೊರ ಶಿವ ಶಿವ ಅಂದ ನೆಮ್ಮದಿಲ ಜೀವ ಬಿಡ್ಬೇಕಂತಾನಿ. ನಾ ಏನ್ ಅನ್ಕೊಂತಾನಿ ಅದಕ್ಕ ತದ್ ವಿರುದ್ಧನ.
ನೋಡ್ತಾಯಿ, ಅದೆಲ್ಲ ಅವ್ರವ್ರ ವೈಯಕ್ತಿಕ ವಿಷಯ. ನಿಮ್ಮ ಅಣ್ಣನ ಮಗಗ ನಿನ್ನ ಮಗಳು ಮಾಡ್ಕೊಳಕ ಇಷ್ಟ ಇರಾಕಿಲ್ಲ. ಯಾರ ಮೇಲೇನೂ ನಮ್ಮ ಬಲವಂತ ಹೇರೋದು ನ್ಯಾಯವಲ್ಲ.
ಯಜ್ಜ, ಅವಂಗ ಎರಡ್ ಮಕ್ಕಳದಾವು. ಆ ಮಕ್ಕಳನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡೋರ್ ಬೇಕಲ್ಲ. ನನ್ನ ಮಗಳಾದ್ರ ಗುಣವಂತಿ, ತಿಳುವಳಿಕೆ ಅದಾಳ. ತನ್ನ ಮಕ್ಕಳಂಗ ಅವ್ರಿಬ್ಬರನ್ನು ಜೋಪಾನ ಮಾಡ್ತಾಳ. ಬೇರೆ ಹೆಣ್ಣು ತಂದು ಮಾಡಿದ್ರ ಮಕ್ಕಳ ಪರಿಸ್ಥಿತಿ ಬಹಳ ಕಠಿಣ ಆಕೇತಿ. ಇದ್ರೊಳಗ ನನ್ನ ಸ್ವಾರ್ಥ ಏನೂ ಇಲ್ಲ. ಮನಿ ಹಾಳಿ ಬಾಯಿ ತೆಗೆದ್ರ ಬರೇ ಸುಳ್ಳು ಮಾತ. ನಾವ್ ತಾಯಿ ಮಗಳಿಗೂ ಕರುಣೆ ತೋರಿಸ್ತೇ ಇದ್ರು ಅಷ್ಟೇ ಹೋತ. ಅವೆರಡು ತಾಯಿ ಇಲ್ದಂತ ತಬ್ಬಲಿಗಳಿಗೆ ನನ್ನ ಮಗಳಂತ ಒಳ್ಳೆ ತಾಯಿ ಸಿಗೋ ಹಂಗ ಮಾಡೋದು ನಿಮ್ ಕರ್ತವ್ಯ ಐತಿ.
ನೋಡ್ ಮಗಳ, ಯಾರ ಹಣೆ ಬರಹ ಯಾರ ಕೈ ಒಳಗೂ ಇಲ್ಲ. ನಿನ್ನ ಮಗಳ ಹಣೆ ಬರಹ ಅವನ ಜೊತೆ ಬರ್ತಿತ್ತಂದ್ರ ಯಾರಿಂದನೂ ತಪ್ಸಕ ಸಾಧ್ಯನ ಇಲ್ಲ. ಅದಕ್ಕ ಆಗು ಟೈಮ್ಕ ಎಲ್ಲ ಒಳ್ಳೇದಾಕೇತಿ.
ಯಜ್ಜ, ಹಂಗ ಅನ್ನಕ್ ಹೋಗ್ಬೇಡ. ನನ್ನ ಮಗಳು ಒಟ್ಟು ಸಣ್ಣ ವಯಸ್ಸು, ಸಣ್ಣ ಬುದ್ಧಿ. ಈ ಮನಿ ಜವಾಬ್ದಾರಿ ದೊಡ್ಡದೈತಿ. ಇರ್ಲಿ, ನಾನು ಮಗಳು ಸೇರಿ ತವ್ರ ಮನಿನ ಉದ್ಧಾರ ಮಾಡ್ಬೇಕಂತ ನನ್ನ ಮನಿ ಸುಳ್ಳು ಮಾಡೇನಿ. ಹೊಟ್ಟೆಗೆಲ್ಲ ಇಸ ತುಂಬಿಕೊಂಡು ಬಾಯಾಗ ಮಾತ್ ನೋಡು. ಯಜ್ಜ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಹೆಂಗಾರ ಮಾಡಿ ನನ್ನ ಮಗಳಿಗೆ ರಾಜನಗೌಡಗ ಮದುವೆ ಆಗಂಗ ಮಾಡಯ್ಯಪ್ಪ.
ಹ್ಮ್ ಏನಾರ ಯಾಕಾಗ್ಲಿ, ನನ್ನ ಶಕ್ತಿಯಿಂದ ಇನ್ನೊಬ್ರು ಮನಿ ಉದ್ಧಾರ ಆಕೇತಂದ್ರ ನಂದೇನು ಅಭ್ಯಂತರ ಇಲ್ಲ. ಈಗ ಬರೋ ಅಮಾವಾಸ್ಯೆ ದಿನ ತಪ್ಪದ ಬಾ. ಅವತ್ತ ಒಂದ್ ಅಂತ್ರ ಅನ್ನ ಕೊಡ್ತೀನಿ, ಅದನ್ನ ನಿಮ್ಮ ರಾಜನಗೌಡನ ಕೈಗೆ ಕಟ್ಟು. ಅಂದ್ರ ಅವನಿಗೆ ನಿನ್ನ ಮಗಳ ಮೇಲೆ ಮನಸ್ಸಾಗಿ ನಿನ್ನ ಮಗಳನ್ನ ಮದುವೆ ಮಾಡ್ಕೋತಾನ.
ಯಪ್ಪ, ಅಷ್ಟು ಮಾಡಿ ನಮ್ಮನ್ನ ಉದ್ಧಾರ ಮಾಡ್ರಿ.
ನೀನ್ ಅಮಾವಾಸ್ಯೆ ದಿನ ಬೆಳಿಗ್ಗೆ ಬಾ.
ಅಂದಂಗ ಯಜ್ಜ, ಆ ಗಾಳಿಯಿಂದ ನಮಗೇನಾರ ತೊಂದ್ರೆ ತಾಪತ್ರಯ ಆದ್ರ ಏನ್ ಮಾಡ್ಲಿ?
ಚಿಂತೆ ಮಾಡ್ಬೇಡ ತಾಯಿ, ನಾ ಕೊಟ್ಟಿರುವಂತ ತಾಯ್ತ ಇನ್ನೂ ಇಪ್ಪತ್ತು ದಿವಸ ನಿನಗ ಕೆಲಸ ಮಾಡ್ತೈತಿ. ಇಪ್ಪತ್ತೊಂದನೇ ದಿನಕ್ಕ ಅಮಾವಾಸ್ಯೆ ಐತಿ, ಅವತ್ತು ಬಾ. ಎಲ್ಲರಿಗೂ ಹೊಸ ಅಂತ್ರನ್ನ ಮಾಡಿಕೊಡ್ತೀನಿ, ಅದನ್ನ ಮೂರು ಜನ ಕಟ್ಕೋರಿ. ರಾಜನ್ ಗೌಡನ್ ಮನಸ್ಸು ನಿನ್ನ ಮಗಳ ಹತ್ರ ಒಲದು ನಿನ್ನ ಮಗಳನ್ನ ಮದ್ವಿ ಮಾಡ್ಕೋತಾನ. ಇನ್ನೊಂದು ಮಾತು, ಇದನ್ನ ಯಾವತ್ತೂ ನೆನಪು ಹಾರ್ಬೇಡ್ರಿ. ನೀವು ಹೆಣ್ಣು ದಿಕ್ಕಿಲ್ದೆ ಇರೋ ಅವ್ರ ಮನಿನ ಉದ್ಧಾರ ಮಾಡ್ತೀರಿ ಅಂತನ ನನ್ನ ಎಲ್ಲಾ ಸಿದ್ಧಿ ಯೋಗನ ಆ ಅಂತರದೊಳಗ ತುಂಬಿ ನಿಮಗ ತಾಯ್ತ ಮಾಡಿ ಕೊಟ್ಟೇನಿ. ಆ ಶಕ್ತಿ ಬೇರೆಯವರಿಗೆ ಉಪಯೋಗ ಆಗ್ಬೇಕೇ ಹೊರತು ದುರುಪಯೋಗ ಆಗಬಾರ್ದ. ಮೊದಲ ಎಚ್ಚರಿಕೆ ಕೊಟ್ಟೇನಿ, ಯಾಕಂದ್ರ ಜಗತ್ನ್ಯಾಗ ಕೆಟ್ಟದ್ದು ಕ್ಷಣಿಕ, ಒಳ್ಳೇದು ನಿರಂತರ.
ಅಂದ್ರ ಈ ಮನೆ ಹಾಳಿ ತಾ ಮಾಡ್ತಾ ಇರುವಂತ ದ್ರೋಹ ಯಾರಿಗಿ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡಾಳ. ನನ್ನ ಮಕ್ಕಳ ಸಹಾಯಕತೆನ ಮುಂದಿಟ್ಟುಕೊಂಡು ತಮ್ಮ ಬ್ಯಾಳಿನ ಬೇಸ್ಕೊಳಕ್ ಕುಂತಾರ. ಇನ್ನು ನಾನ ಸುಮ್ನೆ ಕುಂತ್ರ ಇವ್ರು ಅನ್ಕೊಂಡಿರೋ ಕೆಲಸನ ಮಾಡ್ತಾರ. ಆದಷ್ಟು ಜಲ್ದಿ ನನ್ನ ಗುರುನ ನಾ ಭೇಟಿಯಾಗಿ ಇದಕ್ಕೆಲ್ಲಾನು ಒಂದು ಪರಿಹಾರ ಕೇಳ್ಬೇಕ.
ಸರಿ, ಹಂಗಿದ್ರ ನೀನು ಹೋಗು, ಅಮಾವಾಸ್ಯೆ ದಿನ ಬೆಳಿಗ್ಗೆ ಬಾ.
ನಾ ಇನ್ನು ಬರ್ತೇನಪ್ಪ. ನಿಮ್ಮಿಂದ ನಮಗ್ ಬಹಳ ಉಪಕಾರ ಆತ.
ಆಯ್ತು ತಾಯಿ, ಹೋಗಿ ಬಾ. ತಾಯಿ, ಆದಷ್ಟು ನನ್ನ ಕೈಯಿಂದ ನಾಲ್ಕು ಜನಕ್ಕ ಒಳ್ಳೇದಾಗ್ಲಿ, ಕೆಟ್ಟದ್ದು ಮಾತ್ರ ಬೇಡ. ಓಂ ಚಟ್ ಸ್ವಾಹ.
ಈ ಮಹಾನ್ ಪುರುಷಗ ತಾನೊಂದು ಮನೆ ಹಾಳಿಗೆ ಸಹಾಯ ಮಾಡಕತ್ತಾನಂತ ಯಾರ್ ಹೇಳ್ಬೇಕ? ಎಲ್ಲಾ ದೈವ ಇಚ್ಛೆ. ಅವ್ರ ಕೆಲಸ ಅವ್ರು ಮಾಡ್ಲಿ, ನನ್ನ ಕೆಲಸ ನಾನು ಮಾಡ್ತೇನೆ.
ನಿಲ್ಲು.
ಕರೆ ಹೇಳ, ನೀನು ಯಾರಂತ?
ಇಲ್ಲಿ ನೋಡಿದ್ರ ಯಾರು ಇಲ್ಲ. ಓಹೋ, ತನ್ನ ದಿವ್ಯ ದೃಷ್ಟಿಯಿಂದ ನನ್ನ ಜೊತೆನ ಮಾತಾಡಕತ್ತಿರ್ಬೇಕ.
ಹೇಳ, ನೀನು ಯಾರ?
ಮಹಾನ್ ತಪಯೋಗಿ, ಹಠ ಸಾಧಕ. ನಾನ್ ಯಾರಂತ ಗೊತ್ತಿಲ್ಲ?
ನೀನ ಅಲ್ಪ ಆಯುಷ್ಯಾಗಿ ಸತ್ತು ಗಾಳಿಯಾಗಿರುವಂತವಳು ಅಂತ ನನಗ್ ಗುರ್ತು. ನೀನ್ ಯಾರ, ಇಲ್ಲಿಗೆ ಯಾಕೆ ಬಂದಿ, ಯಾರ ಸಲುವಾಗಿ ಬಂದಿ ಅಂತ ಹೇಳ.
ಅಲ್ಲ, ಕಷ್ಟಪಟ್ಟು ತಪಯೋಗಗಳಿಂದ ಗಳಿಸಿರುವಂತ ಶಕ್ತಿನ ಜನಗಳ ಉದ್ಧಾರಕ್ಕಾಗಿ ಬಳಸಬೇಕ ಹೊರತು ಇಂಥ ಮನೆ ಹಾಳ್ರಿಗೆಲ್ಲ.
ಏ ಸುಟ್ಟು ಬೂದಿಯಾಗಿರುವ ಗಾಳಿ, ನನ್ನ ಶಕ್ತಿಗಳನ್ನ ಹೇಗ್ ಬಳಸೋದು ಅಂತ ನಿನ್ನ ಕೇಳಿ ತಿಳ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ.
ಹಂಗಿದ್ರ ಬೇರೆಯವರ ಜೀವನದಾಗ ತಲೆ ಹಾಕುವಂತ ಹಕ್ಕು ನಿಮಗಿಲ್ಲ.
ನನಗೆ ಯಾರ ಜೀವನದಾಗೂ ತಲೆ ಹಾಕುವಂತ ಅವಶ್ಯಕತೆ ಇಲ್ಲ. ಯಾರ ಕಷ್ಟ ನೋವು ಅಂತ ಬರ್ತಾರೋ ಅವರಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ.
ಅಂದ್ರ ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡೋದೇನೋ ಒಳ್ಳೇದು, ಅದರಿಂದ ಇನ್ನೊಬ್ಬರಿಗೆ ಎಷ್ಟು ನಷ್ಟ ಆಕೇತ್ ಅನ್ನೋದು ಮೊದಲ ತಿಳ್ಕೊಬೇಕ.
ಅಂದ್ರ ನನ್ನ ತಪಬಲದಿಂದ ಜನರನ್ನ ಉದ್ಧಾರ ಮಾಡಕತ್ತೇನ್ ನಾನ. ಅದು ತಪ್ಪು ಅಂತ ಖಂಡಿಸೋ ಹಕ್ಕ ನಿನಗಿಲ್ಲ. ಅಷ್ಟಕ್ಕೂ ಇದೆಲ್ಲ ನಿನಗ ಬೇಡವಾಗಿರೋ ವಿಷಯ. ಇದ್ರೊಳಗ ನೀನ್ ತಲೆ ಹಾಕಕ್ ಬರ್ಬೇಡ.
ಇದ್ರೊಳಗ ನಾನು ತಲೆ ಹಾಕ್ಲಾರ್ದ ಇನ್ ಯಾರ್ ಹಾಕ್ತಾರ? ಚಿನ್ನದಂತ ಗಂಡ, ಮುತ್ತಿನಂತ ಎರಡು ಮಕ್ಕಳು, ಇಷ್ಟೆಲ್ಲ ದಯಪಾಲಿಸಿದ ದೇವ್ರು ನನಗ ಆಯುಷ್ಯನ ಕೊಡ್ಲೇ ಇಲ್ಲ. ಅಲ್ಪ ಆಯುಷ್ಯಾಗಿ ನನ್ನ ಗಂಡ ಮಕ್ಕಳನ್ನ ಬಿಟ್ಟು ಹೋಗ್ಬೇಕಾತ.
ಮನುಷ್ಯನಾಗಿ ಜನನ ಹೊಂದಿಂದ ಮರಣನು ಹೊಂದಲೇಬೇಕ. ಅದು ಯಾರನ್ನು ಈವರೆಗೆ ಬಿಟ್ಟಿಲ್ಲ. ಪ್ರತಿ ಒಬ್ರು ಅವ್ರ ಆಯುಷ್ಯ ಎಷ್ಟೈತೋ ಅಷ್ಟು ಜೀವನ ಮಾಡಿ ಒಬ್ರಿಂದ ಒಬ್ರು ಮುಂದ ಹೋಗುದ. ಈ ಭೂಮಿ ಮೇಲೆ ಯಾವ ಮನುಷ್ಯರು ಶಾಶ್ವತವಲ್ಲ. ಸುಮ್ನ ಇಲ್ಲದ ಆಸೆ ಇಟ್ಟುಕೊಂಡು ಹಿಂಗ ಗಾಳಿಯಾಗಿ ಎದಕ್ ತಿರುಗ್ತಿದಿ?
ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗಿಂದ ಯಾ ಆಸೆ ತಗೊಂಡು ಏನ್ ಮಾಡ್ಲಿ? ನಾ ಬಂದಿದ್ದು ನನ್ನ ಆಸೆಕ್ಕಲ್ಲ, ನನ್ನ ಗಂಡ ಮಕ್ಕಳಿಗೆ ಆಗ್ತಿರುವಂತ ಅನ್ಯಾಯ ತಡ್ಯಾಕ.
ನಿನ್ನ ಗಂಡ ಮಕ್ಕಳಿಗೆ ಯಾರು ಅನ್ಯಾಯ ಮಾಡಕತ್ತಾರ?
ಹ್ಮ್ ಮತ್ತ್ಯಾರ? ನಿನ್ನ ತಪೋಬಲದಿಂದ ರಕ್ಷಾ ಕವಚ ಕೊಟ್ಟಿಯಲ್ಲ ಅವರ.
ಇದು ಸಾಧ್ಯ ಇಲ್ಲ. ಪಾಪ ಆಕಿ ತವ್ರ ಮನಿ ಬೆಳಗಾಕ ತನ್ನ ಮಗಳನ್ನ ಧಾರೆ ಎರೆದು ಕೊಡಾಕ ಇವತ್ತ ತುದಿಗಾಲ್ನ್ಯಾಗ ನಿಂತಾಳ.
ಅದೆಲ್ಲ ಬರೀ ಕಟ್ಟಕತೆ. ನನ್ನ ಗಂಡನ ಮದ್ವಿ ಮಾಡ್ಕೊಂಡು ನನ್ನ ಮಕ್ಕಳನ್ನ ಒಂದ್ ಗತಿಗೆ ಹಚ್ಚಿ ಇಡೀ ಆಸ್ತಿನ ಅನುಭವಿಸೋದು ಅವ್ರ ಇಚ್ಛಾ ಐತಿ.
ನೀನ್ ಹೇಳ್ತಾ ಇರೋದು ಅಕ್ಷರಸ ಸುಳ್ಳು.
ಸುಳ್ಳು ಹೇಳಾಕ ನಾನು ಮನುಷ್ಯ ಅಲ್ಲ. ಸುಳ್ಳು ಹೇಳಿ ನಾನು ಏನ್ ಪಡ್ಕೋಬೇಕಾಗೈತಿ? ಆಕಿ ಮೊಸಳೆ ಕಣ್ಣೀರು ನೋಡಿರ್ಬೋದು, ಆಕಿ ಹಿಂದಿರೋ ಇನ್ನೊಂದು ಮುಖ ನಿಮಗ ಗೊತ್ತಿಲ್ಲ. ತಮ್ಮಲ್ಲೇ ಒಂದು ಬೇಡಿಕೆ ನಂದು, ಯಾರಿಗಾದ್ರೂ ಸಹಾಯ ಮಾಡ್ತೀರಂದ್ರ ಸ್ವಲ್ಪ ಅವ್ರ ಹಿಂದ ಮುಂದ ನೋಡಿ ಅವ್ರಿಗೆ ಸಹಾಯ ಮಾಡೋದನ್ನ ಕಲೀರಿ. ಯಾಕಂದ್ರೆ ಕಷ್ಟಪಟ್ಟು ತಪೋ ಶಕ್ತಿ ಪಡೆದಿರುವಂತ ನಿಮ್ಮ ಶಕ್ತಿಗೆ ಏನು ಬೆಲೆ ಇಲ್ದಂಗ ಆಕೇತಿ.
ಹ್ಮ್ ಇದನ್ನೆಲ್ಲ ನಾನು ನಂಬೋದಿಲ್ಲ.
ಮಹಾಪುರುಷರದಿರಿ, ನಂಬಿದ್ರ ನಂಬ್ರಿ, ಬಿಟ್ರ ಬಿಡ್ರಿ. ಸ್ನೇಹಿತರ, ವಿಡಿಯೋಕ್ಕ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.